ಎಲ್ಲ ಹೆಂಗೆ ಕಳಿಸ್ತೀರಾ ನೀವು?
ಬುಕ್ ಮೈ ಶೋನಲ್ಲಿ ಬಿಡ್ಲೇಬಾರ್ದು ನಿಮ್ದು.
ಬುಕ್ ಮೈ ಶೋನಲ್ಲಿ ಮಾಡ್ತಾ ಇದಾರೆ ಸರ್.
ಹಾ, ಏನ್ ಬಿಸ್ನೆಸ್ ನಡೆಸಿದಿರಿ ನೀವು? ಏನ್
ಏ ಬುಕ್ ಈಗ ಬಂದಿಲ್ಲ ತಾನೇ ಟಿಕೆಟ್ ತಗೊಳಕ್ಕೆ, ಯಾಕೆ ತಗೊಳ್ಳಿಲ್ಲ ನೀವು?
ಇವಾಗ ನಾವು ಬಂದಿರೋದು ಇಷ್ಟು ದೂರ ಏನಕ್ಕೆ?
ಇಲ್ಲೇ ಕೊಡ್ತೀವಿ ಅನ್ಬೇಕಿತ್ತು ನೀವು ಟಿಕೆಟ್ ನ.
ಎಲ್ಲಿಂದ ಬಂದಿದೀವಿ ಗೊತ್ತಾ?
ಬುಕ್ ಮೈ
ಏ ನಮ್ ಏ
ಏ ಬುಕ್ ಮೈ
ಶೋನಲ್ಲಿ ಯಾಕೆ
ನಮ್ ಪ್ರಾಬ್ಲಮ್ ಅಲ್ಲ
ಶೋನಲ್ಲಿ
ಮಾಡಿದ್ರಿ ನೀವು?
ಗುರು. ಹತ್ತು ಜನ ಬಂದಿರೋ, ಹತ್ತು ಜನ ಬಂದವರ ಬಂದಿಲ್ಲ ನನ್ನ ಪ್ರಾಬ್ಲಮ್ ಅಲ್ಲ.
ಮಾಡ್ಕೊಂಡ್ ಬಂದಿರೋದು ಫಿಲಮ್ಗೆ ನೋಡಕ್ಕೆ.
ನಾ ಪೇ ಮಾಡಿದೀನಿ, ನಾನು ಮೂವಿ ನೋಡ್ಬೇಕು, ಮೂವಿ ನೋಡ್ಬೇಕು ಅಷ್ಟೇ.
ಬುಕ್ ಮೈ ಶೋನಲ್ಲ, ಬುಕ್ ಮೈ ಶೋನಲ್ಲಿ ಮಾಡ್ಕೊಂಡ್ ಬಂದಿದೀವಿ.
ಪ್ಲೇ ಮಾಡ್ತಿದ್ಯೋ ಇಲ್ವೋ?
ಇಲ್ಲಿ ಬಂದ್ಬಿಟ್ಟು ಹತ್ತು ದಿವಸ ಆದ್ರೆ ಪೇಮೆಂಟ್ ಕೊಡಲ್ವಂತೆ ವಾಪಸ್ಸು.
ಮಾಡಲ್ಲ ಅಂದ್ರೆ ಇವಾಗ ಇವಾಗ ಇಲ್ಲೇ ಬರೀ ನಡೆಯೋದೇ ಬೇರೆ.
ಮೂರ್ ದಿನ ನಾಲ್ಕ್ ದಿನದವರೆಗೂ ಏಳ್ನೂರು ರೂಪಾಯಿವರೆಗೂ ಕಾಯ್ಕೊಂಡು ಕೂತ್ಕೋಬೇಕಾ ನಾವು?
ಹೇಳಿ ಬ್ರದರ್, ಏನಾಗಿದೆ? ಏನು ಸಮಸ್ಯೆ ಆಗಿದೆ?
ಸರ್, ನಾವು ಟಿಕೆಟ್ ಬುಕ್ ಮಾಡಿದೀವಿ ಆಯ್ತಾ, ಬುಕ್ ಮೈ ಶೋ ಅಲ್ಲಿ. ಇಲ್ಲಿಗೆ ಬಂದ್ಬಿಟ್ಟು ಮಿನಿಮಮ್ ಟೆನ್ ಟಿಕೆಟ್ಸ್ ತಗೊಂಡ್ರೆ ಮಾತ್ರ ರನ್ ಆಗೋದು ಶೋ ಅಂತಂದ್ರು.
ಹ್ಞೂ ಹ್ಞೂ
ಟಿಕೆಟ್ಸ್ ತಗೊಳಕ್ ಜನ ಬರ್ತಿದಾರೆ, ಟಿಕೆಟ್ಸ್ ಕೊಡ್ತಿಲ್ಲ.
ನೀವು ಎಷ್ಟು ಜನ ಬಂದಿದ್ದೀರಾ?
ಯಾವ Cinema sir?
K T M ನಮ್ಮ ಹತ್ರ ಬುಕ್ ಮೈ ಶೋ ತಗೊಂಡಿರೋ ಟಿಕೆಟ್ ಇದೆ ನಮ್ಮ ಹತ್ರ.
ಹ್ಞೂ
ಹತ್ತು ಜನ ಮಾತ್ರ ಬಂದ್ರೆ ಮಿನಿಮಮ್ ಅಂತ ಹೇಳ್ತಾರೆ. ಬಂದಿರೋ ಟಿಕೆಟ್ ತಗೊಳ್ಳೋರ್ನು ಇಲ್ಲ ಹೋಗಿ ಅಂತಂತಾರೆ. ನಾವೇನಕ್ಕೆ ಬುಕ್ ಮಾಡ್ಬಿಟ್ಟು ಬಂದ್ವಿ ಸರ್ ಇಷ್ಟು ದೂರ?
ನೀವು ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಗೋಕುಲಮಿಂದ ಬಂದಿರೋದು.
ಈ ಕೆ ಟಿ ಎಮ್ ನೋಡಲೇಬೇಕು ಅಂತ ಬಂದಿರೋದಾ?
ಹ್ಞೂ ಹೌದು, ಇವತ್ತು ಸಂಜೆ ಬುಕ್ ಮಾಡಿರೋದು.
ಯಾವಾಗ ಬುಕ್ ಮಾಡಿದಿರಿ? ಇವಾಗ ಅವ್ರು ಮಿನಿಮಮ್ ಹತ್ತು ಜನ ನೋಡ್ಬೇಕು ಅಂತ ಹೇಳ್ತಾ ಇದ್ದಾರಾ?
ಹೌದು,
ಆ ಟಿಕೆಟ್ ಬಂದ್ರು ಕೊಡ್ತಾ ಇಲ್ಲ
ಈಗ ಪೇ ದುಡ್ಡು
ಆ ರೂಲ್ಸ್ ಇದೆಯೇನಾದರೂ?
ಸರ್.
ರೂಲ್ಸ್ ಇದೆಯಾ?
ಅದನ್ನೇ ನಾವು ಕೇಳ್ತಿರೋದು ಸರ್, ಅದನ್ನೇ ನಾವು ಕೇಳ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಕೇಳಿ ನೀವು ಅವ್ರನ್ನ.
ರಿಟರ್ನ್ ಮಾ ಅಲ್ಲ, ಅಮೌಂಟ್ ರಿಟರ್ನ್ ಮಾಡೋದಂತ
ಈಗ ಅಮೌಂಟ್ ರಿಟರ್ನ್ ಮಾಡ್ತಾರಾ ಹೆಂಗೆ ಅದು?
ಅಮೌಂಟು ಏಳು ದಿನ ಆದ್ಮೇಲೆ ಬರೋದು ಸರ್.
ಮೂರ್ ದಿನ ಏಳು ದಿವಸ ಬೇಕಂತೆ.
ಅಮೌಂಟ್ ಬಗ್ಗೆ ನಮ್ಮ ಪ್ರಾಬ್ಲಮ್ ಇಲ್ಲ. ನಾವ್ ಏನಕ್ಕೆ ಬಂದಿರೋದು ಮೂವಿ ನೋಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಮೂರ್ ಜನ ಇರ್ಲಿ, ಹತ್ತು ಜನ ಇರ್ಲಿ, ದುಡ್ಡು ಪೇ ಮಾಡಿದ್ಮೇಲೆ ತೋರಿಸ್ಬೇಕು ಶೋನ, ಅದು ಇಂಪಾರ್ಟೆಂಟ್
ಹ್ಞೂ ಹ್ಞೂ ಸರ್, ಏನಾಗಿದೆ ಸರ್?
ಬಂದಿರೋರ್ಗೂ ವಾಪಸ್ ಕಳಿಸೋದು ಸರ್. ಇವರು ಬುಕ್ ಮೈ ಶೋನಲ್ಲಿ ಫಸ್ಟ್ ಆಫ್ ಆಲ್ ಸ್ಟಾಪ್ ಮಾಡಬೇಕು ಅಲ್ವಾ?
ಹಾಂ.
ಬುಕ್ ಮೈ ಶೋನಲ್ಲಿ ತಗೋಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆ ಅಲೈನ್ಸ್ ತೆಗೆದ್ಬಿಟ್ರೆ ಬುಕ್ ಮೈ ಶೋನಲ್ಲಿ ಅಕ್ಸೆಪ್ಟ್ ಮಾಡಿ ದೂರದಿಂದ ಇಲ್ಲಿ ಬಂದ್ಮೇಲೆ ಇಲ್ಲಿ ಟಿಕೆಟ್ ಬಂದ್ರು
ಹ್ಞೂ
ಸರ್. ಬಂದವರೇ ಜನ ಈಗ ನಾವು
ಒಂದು ನಿಮಿಷ.
ಸರ್, ಜನಗಳು ಬಂದ್ರು ಟಿಕೆಟ್ ಇಲ್ಲ ಟಿಕೆಟ್ ಇಲ್ಲ ಅಂತ ಇದ್ದಾರೆ.
ಆಲ್ರೆಡಿ ಮೂರ್ ಇದೀವಿ, ಇಬ್ರು ಬಂದ್ರೆ ಐದ್ ಜನ ಆಯ್ತಲ್ವಾ?
ಹ್ಞೂ ಹ್ಞೂ
ಟಿಕೆಟ್ ಇಲ್ಲ ಅಂತ ವಾಪಸ್ ಕಳಿಸ್ತಾ ಇದ್ದಾರೆ.
ಹ್ಞೂ
ನಾವ್ ಏನಕ್ಕೆ ಬರಬೇಕು? ಚೆನ್ನಾಗಿದೆ ಮೂವಿ ಅಂತ ಗೊತ್ತಾ?
ತಪ್ಪಿಡ್ಕೊಂಡು ದುಡ್ಡು ಕೊಟ್ಟಿದೀನಿ ಥಿಯೇಟರ್ ಅಲ್ಲಿ ಮೂವಿ ನೋಡ್ಬೇಕು.
ನೀನ್ ಯಾರು ಅಂತ ಕೇಳ್ತಾ ಇರೋದು, ನೀನ್ ಯಾರು ಅಂತ ಮೂವಿ ನೋಡ್ಬೇಕಷ್ಟೇ. ಈಗ ಮೂವಿ ಹಾಕಿ ನಮ್ಗೆ ಮೂವಿ ಮ್ಯಾನೇಜ್ಮೆಂಟ್ ನೀವ್ ಮೂರ್ ಕರೆದ್ರೆ ಇಬ್ರ ಗೊತ್ತಿಲ್ಲ, ಮೂವಿ ತೋರ್ಸಿ ನಮ್ಗೆ.
ವಾಪಸ್ ಯಾಕೆ ಕಳ್ಸಿಯ? ವಾಪಸ್ ವಾಪಸ್ ಕಳ್ಸಕ್ ರೂಲ್ ಐತಾ? ಏ ವಾಪಸ್ ಕಳ್ಸಕ್ ರೂಲ್ ಐತಾ ನಿನ್ಗೆ? ವಾಪಸ್ ಕಳ್ಸಕ್ ರೂಲ್ ಐತಾ? ಮುಚ್ಕೊಳ್ಳೋ ಕಡೆ.
ಮುಚ್ಚಿಗಿಚ್ಚನ್ಬೇಡಿ, ಮುಚ್ಚಿಗಿಚ್ಚನ್ಬೇಡಿ.
ಏನು ಏನು ಇವಾಗ ಏನ್ ಮಾಡ್ತೀಯ?
ಸರಿಯಾಗಿ ಮತ್ತೆ ರೆಸ್ಪೆಕ್ಟ್ ತಗೊಳ್ಳಿ, ರೆಸ್ಪೆಕ್ಟ್ ಕೊಡಿ.
ಏನು ರೆಸ್ಪೆಕ್ಟ್
ಹಾ, ರೆಸ್ಪೆಕ್ಟ್ ಬೇರೆ ಕೊಡ್ತಾರೆ.
ಹಾ,
ರೆಸ್ಪೆಕ್ಟ್ ಕೊಡ್ತಾರೆ?
ರೆಸ್ಪೆಕ್ಟ್ ಬೇಕಾದ್ರೆ ನೀನ್ ನೀನ್ ಏನ್ ಡ್ಯೂಟಿ ಅದ್ ನೋಡು.
ಏ ಇವತ್ತು ಆಯ್ತಲ್ಲ ಇಲ್ಲಿ.
ನೀನು ನೀನ್ ಮಾತಾಡ್ಬೇಡ, ನೀನ್
ಹಾ, ನನ್ ಡ್ಯೂಟಿನೇ ಮಾಡ್ತಾ ಇದ್ದ.
ಮುಚ್ಕೊಂಡು ಏ
ಮಾತಾಡ್ಬೇಡ. ಇಲ್ಲ ಅಂದ್ರೆ ಕೊಡು ಏಳ್ನೂರು ರೂಪಾಯಿ ಕೊಡು ನನ್ಗೆ ಮಾತಾಡಂಗಿದ್ರೆ ನೀನು.
ಏ ಹೋಗೋಗಿ ಹೋದ್ರೆ ನಡೆಯೋದೇ ಬೇರೆ ಇಲ್ಲಿ.
ಏನ್ ಮಾತಾಡೋದು?
ಏ ಏನು
ಏ ಬಾರ ಬಾರ.
ಏ.
ಸಿನಿಮಾ ಇರುತ್ತಲ್ಲ ನನಗೆ ಅಲ್ಲ, ಆ ಪರಿಸ್ಥಿತಿ ಹಂಗಾಗಿದೆ. ಸೊ ಪ್ರತಿಯೊಬ್ಬ ಬರೋ ಒಬ್ಬ ಪ್ರೇಕ್ಷಕ ನಮಗೆ ಭಾಳ ಇಂಪಾರ್ಟೆಂಟ್. ವೆರಿ ವೆರಿ ಸಾರಿ ಅವತ್ತಾಗಿದ್ದು ನಮ್ಮ ಕಡೆಯಿಂದ ಸಾರಿ.
thank you thank you
ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ. so ನಿಮಗೋಸ್ಕರ ನಾನು ಬಂದಿದ್ದೀನಿ. ಆಗದೆ ಇರಂಗೆ ನಾನು ನೋಡ್ಕೊತೀನಿ ಅಂತ ನಮ್ಮ ಕೈಲಿ ಹೇಳೋಕ್ಕೂ ಆಗಲ್ಲ, ಆ ಶಕ್ತಿನೂ ಇಲ್ಲ. ಸೊ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಜನರಿಗೆ ರೀಚ್ ಆಗಿ, ಸೊ ನೋಡಬೇಕು ಅನ್ನೋರಿಗೆ ಸಿನಿಮಾ ತೋರಿಸಿದ್ರೆ ನಮಗೆ ಸಂತೋಷ. Very sorry.
thank you ನಾವು ಮೊನ್ನೆ ಇನ್ಸಿಡೆಂಟ್ ಎಲ್ಲ ನೋಡ್ದಂಗೆ ವೀಡಿಯೋಸಲ್ಲಿ ನಾವು ಅರೌಂಡ್ ಸೆವೆನ್ ಹಂಗೆ ಬುಕ್ ಮೈ ಶೋಲ್ಲಿ ಬುಕ್ ಮಾಡಿ ಒಂದು ನೈನ್ ಟ್ವೆಂಟಿ ಹಂಗೆ ರೀಚ್ ಆದ್ವಿ ನಾವು. ನೈನ್ ಫಾರ್ಟಿ ಫೈವ್ ಶೋ ಇದ್ದಿದ್ದು, ನೈನ್ ಟ್ವೆಂಟಿ ಹಂಗೆ ರೀಚ್ ಆದ್ವಿ. ರೀಚ್ ಆದಾಗ ಅವ್ರು ಅಂದರು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ, ವೆಯ್ಟ್ ಆದಮೇಲೆ ಒಳಗಡೆ ಬಿಡ್ತೀವಿ ಅಂತಂದರು. ನಾವು ಕೇಳಿದ್ದೀವಿ ಒಂದೇ ಸ್ಕ್ರೀನ್ ತಾನೇ, ಒಳಗಡೆ ಯಾವುದೂ ಥಿಯೇಟ್ರ್ ಇಲ್ಲ ಅಂದರೆ ಬಿಡಿ ನಾವು ಆಕ್ಯುಪೈ ಮಾಡ್ತೀವಿ. ಇಲ್ಲ ವೆಯ್ಟ್ ಮಾಡಿ ಟೆನ್ ಮಿನಿಟ್ಸ್ ಅಂತೇಳಿ. ತಿರ್ಗಾ ಅರೌಂಡ್ ನೈನ್ ಫಾರ್ಟಿ ಹಂಗೆ ಒಂದು ಸತಿ ಹೇಳಿದ್ರು, ನೀವು ಬಾಕ್ಸ್ ಆಫೀಸಲ್ಲಿ ಒಂದು ಸತಿ ಮಾತಾಡಿ ಅಂತ. ನಾವು ಅವಾಗಲೂ ಹೋಗ್ಬಿಟ್ಟು ಮಾತಾಡಿದಾಗ ಅವ್ರೇನೂ ಹೇಳಲಿಲ್ಲ. ಸರಿ sir nine forty five show ಇದೆ ಅಂತ. ನೈನ್ ಫಾರ್ಟಿ ಫೈವ್ಗೆ ಶೋಗೆ ನಾವೇನೇನು ನಮ್ಮದು ಬುಕ್ ಮೈ ಶೋದು ನಾವು ಆಲ್ರೆಡಿ ಟಿಕೆಟ್ ತೋರ್ಸೋಕೆ ಹೋದಾಗ, ಇಲ್ಲ sir show cancel, minimum ten members ಮಾತ್ರ ಇದ್ದಾರೆ ಅಂತಂದರು. ನಾವು ಅವಾಗ ಆರ್ಗ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಿ ನೀವು ಆ ಥರ ಇದ್ದಿದ್ದಿದ್ರೆ ನಮ್ಗೇನಕ್ಕೆ ವೆಯ್ಟ್ ಮಾಡೋಕ್ಕೆ ಹೇಳ್ಬೇಕಿತ್ತು? ಬುಕ್ ಮೈ ಶೋಲು ಟಿಕೆಟ್ ಅವ್ರು ಕ್ಯಾನ್ಸಲ್ ಮಾಡ್ಬೋದು, ಶೋನೇ ಕ್ಯಾನ್ಸಲ್ ಮಾಡ್ಬೋದು, ಯಾಕಂದರೆ ಪ್ರಯೋರ ಗೊತ್ತಾಗುತ್ತೆ. ಅವಾಗಲೂ ಏನೂ ಹೇಳಲಿಲ್ಲ. ಸೊ ಅವಾಗ ನನಗೂ ಮತ್ತು ಅವ್ರಿಗೂ ಮಾತುಕತೆ ಆದಾಗ ನಾವು ಹೊರ್ಗಡೆನೇ ನಿಂತಿದ್ದೀನಿ. ಇನ್ನೂ ಒಂದು ಮಿನ್ ಒಂದು ಫೈವ್ ಸಿಕ್ಸ್ ಮೆಂಬರ್ಸ್ ಬಂದರು ಹುಡುಗರು ಟಿಕೆಟ್ ತೊಗೊಳಕ್ಕೆ. ಸರ್ ಇಲ್ಲ ಟಿಕೆಟು ಹೋಗಿ, ನಾ ಅಲ್ಲೇ ನಿಂತಿದ್ದೀನಿ, ಇಲ್ಲ ಸರ್ ಟಿಕೆಟ್ ಹೋಗಿ. ಅವಾಗ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗಿದೆ, ಏನಕ್ಕೆ ಕಳ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ನೀವು? ಅವಾಗ ಅವರು ಇಲ್ಲ ನೈನ್ ಫಾರ್ಟಿ ಫೈವ್ ಒಳಗೆ ಬಂದರೆ ಮಾತ್ರ ಲೆಕ್ಕ ಇರೋದು, ನೈನ್ ಫಾರ್ಟಿ ಫೈವ್ಗಿಂತ ಜಾಸ್ತಿ ಆದರೆ ಲೆಕ್ಕ ಇಲ್ಲ. ಸೊ ಅವಾಗ ಇದೇ ಮಾತುಕತೆ ನಡಿಬೇಕಾದ್ರೆ ಅದೇ ವಿಷನ್ ಥಿಯೇಟ್ರದು, ಮೈಸೂರು ವಿಷನ್ ಥಿಯೇಟ್ರದು ಸೆಕ್ಯೂರಿಟಿ ಗಾರ್ಡು ನಮ್ಮ ಅಮ್ಮ ಆದವ್ರಿಗೆ ಏಕವಚನದಲ್ಲಿ ಮಾತಾಡಿದ್ದಕ್ಕೆ ಸ್ವಲ್ಪ ಮಾತುಕತೆ ಆಗಿ ನನಗೂ ಸೆಕ್ಯೂರಿಟಿ ಗಾರ್ಡ್ಗೂ ದೊಡ್ಡದಾಗೇನೆ ಒಂದು ಸ್ವಲ್ಪ ಆಯಿತು. ಅದಾದಮೇಲೆ ಇವಾಗ ಅದು ಅಡ್ರೆಸ್ ಆಗಿ ವೈರಲ್ ಆಗಿ ಹೀರೋ ಅವರು ಅಡ್ರೆಸ್ ಮಾಡಿ ಇಶ್ಯೂನ ಇವತ್ತು ಇಡೀ ಟೀಮ್ ಇಲ್ಲಿಗೆ ಬಂದು ಅದಕ್ಕೋಸ್ಕರ ಬಂದು ಇಲ್ಲಿ ನನಗೊಂದು ಮೂವಿ ನೋಡೋಕ್ಕೆ ಅಂತಲೇ ಆಪರ್ಚುನಿಟಿ ಮಾಡಿಕೊಟ್ಟಿದ್ದಾರೆ.
ಥಿಯೇಟರ್ ಅವರು ಜನ ಇದ್ರು ಟಿಕೆಟ್ ಕೊಡ್ಲಿಲ್ಲ ಅಂತ ಆರೋಪ ಮಾಡ್ತಾ ಇದ್ರು.
ಹೌದು ಸರ್, ಟಿಕೆಟ್ ಕೊಟ್ಟಿಲ್ಲ ಅಂತಲೇ ಆರೋಪ ಮ- ಬಂದವರು ಹಾಂ ಮಿನಿಮಮ್ ಟೆನ್ ಮೆಂಬರ್ಸ್ ಇರಬೇಕು ಅಂತ.
ಏನ್ ಹೇಳ್ತಾ ಇದ್ದಾರೆ, ಯಾಕೆ ಕೊಡ್ಲಿಲ್ಲ? ಮಿನಿಮಮ್ ಮೆಂಬರ್ಸ್
ಅಟ್ಲೀಸ್ಟ್ ಇವಾಗ ಒಬ್ರೊಬ್ರಾದ್ರೇ ಟೆನ್ ಮೆಂಬರ್ಸ್ ಆಗಕ್ಕಾಗೋದು. ಇವಾಗ ನೀವು ಮೂರು ಜನ ಬರ್ತಾರೆ, ಇಲ್ಲ ಹತ್ತು ಜನ ಇಲ್ಲ ನೀವು ಹೋಗಿ, ಅದು ಒಟ್ಟಿಗೆ ಹತ್ತು ಜನ ಅಂತೂ ಬರಲ್ಲ. ಮಿನಿಮಮ್ ಒಬ್ರೊಬ್ರು ಒಬ್ರೊಬ್ರು ಸೇರಿಬಿಟ್ಟು ಹತ್ತು ಜನ. ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕೋದ್ರೂ ಅವ್ರು ಕೇಳೋಕ್ಕೆ ರೆಡಿ ಇರಲಿಲ್ಲ.
ಟಿಕೆಟ್ ಕೊಟ್ಟು ವಾಪಸ್ ಕಳಿಸ್ತಾ ಇದ್ದಾರೆ ಕೆಲವು ಜನ, ಏನ್ ನೋಡಿದ್ದೀರಿ?
ಹೌದು ಹೌದು, ನಾನು ನೋಡ್ದಂಗೆ ಆರು ಜನನ ಕಳಿಸಿದ್ದಾರೆ ಸರ್.
ಅಂದ್ರೆ ಅಷ್ಟು K T M ಸಿನಿಮಾ ನೋಡ್ಲೇಬೇಕು ಅನ್ನೋದು ಏನಿತ್ತು ಅಂತ?
ಸರ್ ಒಂದೇನು ಅಂದರೆ, ನಾನು ಆಲ್ರೆಡಿ ಅಲ್ಲಿ ಹೇಳ್ದಂಗೆ ಕಾರ್ತಿಕ್ ಅವರು ನಮ್ಮ ನೇಬರ್ ಆಗಿದ್ದರು. ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಪ್ರಮೋಟ್ ಮಾಡಿದಾಗ ನಾನು ಅದನ್ನ ನೋಡಿ, ಅದರದ್ದು ಜನ ಮಾತಾಡಿರೋ ರಿವ್ಯೂಸ್ ನೋಡಿ, ಸರ್ ನಾನು ಆ್ಯಕ್ಚುಲಿ ಕನ್ನಡ ಮೂವೀಸ್ ನೋಡೋದು ತುಂಬ ರೇರು. ಈ ಥರ ದಿಯಾ ಈ ಥರ ಮೂವಿ ಮಾತ್ರ ನೋಡೋದು. ಸೊ ನಾನು ದಿಯಾ ನೋಡಿದ್ಮೇಲೆ ಅದರಿಂದ okay same hero at least ಹೋಗೋಣ ಅಂತ ಅಂದ್ಬಿಟ್ಟು ಅಪ್ಪ ಅಮ್ಮನ್ನು ರೆಸ್ಟ್ ಮಾಡ್ತಿದ್ದವ್ರನ್ನ, ಅವ್ರಿಗೆ ನಾಳೆ ಮಮ್ಮಿ ಬಂದು ಗೌರ್ಮೆಂಟ್ ಸ್ಕೂಲ್ ಟೀಚರ್, ಅವ್ರು ಬೆಳಗ್ಗೆ ಸೆವೆನ್ ಓ ಕ್ಲಾಕಿಗೆ ಟಿ ನರಸೀಪುರಕ್ಕೆ ಟ್ರಾವೆಲ್ ಮಾಡ್ತಾರೆ. ಆದ್ರೂ ಅವ್ರನ್ನ ಹೇಳಿ ಮೂವಿಗೆ ಹೋಗೋಣ ಅಂತ ಕರ್ಕೊಬಂದು ನಮ್ಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿರೋದು. ಚೆನ್ನಾಗಿರೋ ಮೂವಿ ನೋಡೋಣ.